ವೀಕ್ಷಕರೇ, ಚಿರಂಜೀವಿ ಸರ್ಜಾ ಅವರ ಪತ್ನಿ ನಟಿ meghana raj ಅವರು ತಮ್ಮ ಹೊಸ ಮನೆಯ ಗೃಹ ಪ್ರವೇಶವನ್ನು ನೆರವೇರಿಸಿದ್ದು, ಇದೀಗ ಹೊಸ ವರ್ಷದ ಪ್ರಯುಕ್ತ ನಟಿ meghana raj ಮತ್ತು ರಾಯನ್ ಸರ್ಜಾ ಇದೇ ಮೊದಲ ಬಾರಿಗೆ ತಮ್ಮ ಹೊಸ ಮನೆಯ ಪ್ರವೇಶವನ್ನ ಮಾಡಿದ್ದಾರೆ. ಕಳೆದ ತಿಂಗಳು ತುಂಬಾನೇ ಅದ್ದೂರಿಯಾಗಿ ಗೃಹ ಪ್ರವೇಶವನ್ನ ನೆರವೇರಿಸಿ ನಟಿ meghana raj ಅವರು ಈ ವರ್ಷ ತಮ್ಮ ಹೊಸ ಮನೆಗೆ ಅಫಿಷಿಯಲ್ ಆಗಿ ಎಂಟರ್ ಆಗಿದ್ದಾರೆ. meghana raj ಅವರು ಈ ಒಂದು ಮನೆಗೆ meghana raj ಹಾಗೂ ರಾಯನ್ ಸರ್ಜಾ ಹೆಸರನ್ನ ಇಟ್ಟಿದ್ದು, ಈ ಒಂದು ವಿಡಿಯೋದಲ್ಲಿ ನಟಿ meghana raj ಅವರ ಹೊಸ ಮನೆ ಪ್ರವೇಶದ ಕೆಲ ಸುಂದರವಾದ ಕ್ಷಣಗಳನ್ನ ನೋಡೋಣ. ವೀಕ್ಷಕರೇ, ಯಾರೆಲ್ಲ ನಟಿ meghana raj ಮತ್ತು ರಾಯನ್ ರಾಜ್ ಸರ್ಜಾಗೆ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೇನೆ ಯಾರೆಲ್ಲ ಶುಭ ಕೋರ್ತೀರಾ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ನಟ ಚಿರಂಜೀವಿ ಸರ್ಜಾ ಅವರ ನಿಧನದ ನಂತರ ನಟಿ meghana raj ಅವರು ಚಿರು ಇದ್ದ ಮನೆಯನ್ನ ಬಿಟ್ಟು ಬೆಂಗಳೂರಿನ ಆರ್ಟಿ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ raayan raj sarja, pramila joshai, meghana raj ಹಾಗೇನೆ sundar raj ಈ ನಾಲ್ವರು ಈ ಒಂದು ಮನೆಯಲ್ಲಿ ವಾಸವನ್ನ ಮಾಡ್ತಿದ್ರು. ನಟಿ meghana raj ಅವರು 2023ರಲ್ಲಿ ಸ್ವಂತ ಸೈಟ್ ಅನ್ನ ಪರ್ಚೇಸ್ ಮಾಡಿದ್ದು, ಈ ಒಂದು ಸೈಟ್ ನಲ್ಲೇ ಇದೀಗ ತುಂಬಾನೇ ಲಕ್ಸುರಿಯಾದ ಮನೆಯನ್ನ ಕಟ್ಟಿಸಿದ್ದಾರೆ. ಮತ್ತು ಈ ಮನೆಯ ಗೃಹ ಪ್ರವೇಶ ಡಿಸೆಂಬರ್ ತಿಂಗಳಲ್ಲಿ ನಡೆದಿದ್ದು, ಇವತ್ತು ನಟಿ meghana raj ಅವರು ಈ ಒಂದು ಮನೆಗೆ ಕುಟುಂಬ ಸಮೇತ ಪ್ರವೇಶವನ್ನ ಮಾಡಿದ್ದಾರೆ.